ಆಗಿತ್ತು ಮತ್ತು ಯಾರು ಮಾಡಿದ್ದು ಅಂತ ಇದನ್ನೆಲ್ಲ?
ಸ ಮನೆಗೆ ಇವರು ರಾಹುಲ್ ಅನ್ನೋರು ಫೋನ್ ಮಾಡಿದರು ಸರ್.
ಹ್ಞೂ
ಫೋನ್ ಮಾಡಿದರು, ಅವನು ಎತ್ತಿರಲಿಲ್ಲ, ಚಾರ್ಜ್ ಹಾಕಿ ಮಲ್ಕೊಂಡಿದ್ದ ಮಲ್ಕೊಂಡಿದ್ದ ಆಮೇಲೆ ನನ್ನ ಮಗಳಿಗೆ ಒಂದು ಐದಾರು ಸಲ ಫೋನ್ ಮಾಡಿದ್ದಾರೆ. ಅವಳು ಹನ್ನೊಂದು ಕಾಲ್ ಅಂತ ಎತ್ತಿರಲಿಲ್ಲ ಸ.
ಹ್ಞೂ
ಆಮೇಲೆ ಯಾಕೆ ಹಗಲೆಲ್ಲ ಫೋನ್ ಮಾಡ್ತಿದ್ದಾರೆ ಅಂತ ಎತ್ತಿದ್ಲು ಸ ಅವರು.
ಹ್ಞೂ
ಎತ್ತಿ ಅಕ್ಕನ ಅಕ್ಕ ಅಣ್ಣನ ಕೊ ಇವ್ನು ಪವನಿಗೆ ಕೊಡು ಅಂತ ಕೇಳಿದ.
ಹ್ಞೂ
ಇಲ್ಲ ಅವ್ನು ಮಲಗಿದ್ದಾನೆ ಅಂದ್ರೂ ಕೇಳಿಲ್ಲ.
ಹ್ಞೂ
ಇಲ್ಲ ಕೊಡೋಕೆ ಅರ್ಜೆಂಟ್ ಐತೆ ಮಾತಾಡಬೇಕು ಅಂತ ಫೋನ್ ಮಾಡಿದ್ದಾರೆ ಅವ್ರು.
ಹ್ಞೂ
ಫೋನ್ ಮಾಡಿ ಅರ್ಜೆಂಟ್ ಐತೆ ಬಾರೋ ಅಂತ ಕರೆಸಿದ್ರು ಸ.
ಹ್ಞೂ
ಐದನೇ ತಾರೀಕು ಆರು ಮುಕ್ಕಾಲಾಗಿತ್ತು ಸಂಜೆ.
ಹ್ಞೂ
ಕರೆಸಿ ರಾತ್ರಿ ಅಲ್ಲೇ ಎಲ್ಲ ಆಮೇಲೆ ಹಾಸ್ಪೆಟ್ಲಿಗೆ ರಾತ್ರಿ ಒಂದು ಹ್ಞೂ ಒಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆಗೆ ಫೋನ್ ಬಂತು ಸರ್.
ಹ್ಞೂ
ಫೋನ್ ಬಂತು, ನಾವೇನೋ ಒಂದು ಸ್ವಲ್ಪ ನೋವು ಆಗಿರ್ಬೋದು ಹಾಸ್ಪೆಟ್ಲಿಗೆ ತೋರಿಸ್ಕೊಂಬರೋಣ ಅಂತ ಹೋದ್ವಿ.
ಹ್ಞೂ
ಹೋದರೆ ಹೈಟೆಕ್ ಹಾಸ್ಪೆಟ್ಲಲ್ಲಿ ಇಲ್ಲಮ್ಮ ಹೋಗಿದ್ದಾರೆ ಅಂತ ಹೇಳಿದ್ರು ಅವ್ರು ಸರು.
ಹ್ಞೂ ಹ್ಞೂ ಹ್ಞೂ
ಹೇಳಿದ ತಕ್ಷಣ ನಾವು ಆಮೇಲೆ ತಿರುಗಿ ಬೆಳಗ್ಗೆ ಪೊಲೀಸ್ ಸ್ಟೇಷನ್ ಕರೆಸಿದ್ರು ಸರ್. ಕರೆಸಿದ್ರೆ ಏನಾಯಿತು ಅಂತ ಕೇಳಿದ್ರೆ, ಇಲ್ಲ ಅವನು ಯಾರೋ ತೀರ್ಕೊಂಡಿದ್ದಾರೆ ಅಂತ ಹೇಳಿ ಊಟ ಮಾಡ್ಕೊಂಡು ಸ್ಪೀಡಾಗಿ ಹೋದ, ಹಂಪ್ಸ್ ಎರ್ಗ್ ಎಗರಿ ಬಿದ್ದು ಯಾರೋ ಫೋನ್ ಮಾಡಿದ್ರು ನಾವು ರಿಟರ್ನ್ ಬಂದ್ವಿ ಅಂತ ಹೇಳಿದ್ರು ಸರ್ ಅವರು. ರಿಟರ್ನ್ ಬಂದ್ವಿ ಅಂತ ಹೇಳಿದರೆ ಅಲ್ಲಿ ಅವರು ಅಲ್ಲೇ ಇದ್ದರು ಸರ್ ಅವರು, ಎಲ್ಲೂ ಹೋಗಿಲ್ಲ. ಆಮೇಲೆ ಸಿ ಸಿ ಕ್ಯಾಮ್ರಾ ಫುಟೇಜ್ ನೋಡಿದ ತಕ್ಷಣ ಅವ್ರು ಅಲ್ಲೇ ಇದ್ದಾರೆ ಎಲ್ಲ.
ರೇಸಿಗೆ ಬಿಟ್ಟು ಹಿಂದ್ಗಡೆ ಇದ್ರು ಸರ್.
ಅವರು ಗಾಡಿ ರೇಸಿಗೆ ಬಿಟ್ಟು ಅಲ್ಲೇ ಇದ್ದಾರೆ ಸರ್. ಅವ್ರು ಟೇಷನ್ನಲ್ಲೇ ಅವ್ರು ಸುಳ್ಳು ಹೇಳಿದ್ದಾರೆ ಸರ್, ನಾವು ಮನೆಗೆ ಹೋಗಿದ್ವಿ ಹಿಂಗೆ ಬಿದ್ದಾಗ ಬಂದ್ವಿ ಅಂತ ಸುಳ್ಳು ಹೇಳಿದ್ದಾರೆ.
ಯಾರವರು?
ರಾಹುಲ್ ಅಂತ, ಕಲ್ಬಂಡೆ ಅಂತ ಸರ್ ಅವರು.
ಎಲ್ಲೇನತ್ತ? ಹ್ಞೂ
ಆಂಜನೇಯ ಬಡಾವಣೆಯಲ್ಲಿ ಬಾಡಿಗೆ ಇದ್ದಾರಂತ ಅವರು.
ಹ್ಞೂ ಹ್ಞೂ ಹ್ಞೂ
ಫೋಟೋ ಎಡಿಟಿಂಗ್ ಮಾಡಿ ಬಾರೋ ಅಂತ ಕರ್ಸ್ಕೊಂಡು ಈ ಥರ ಮಾಡಿದ್ದಾರೆ.
ಹ್ಞೂ
ಅವ್ರು ಮಾಡಿದಾರೋ ಏನು ಅವರೇ ಇದು ಮಾಡಿದಾರೋ ಗೊತ್ತಿಲ್ಲ ಸರ್. ಅಲ್ಲಿ
ಅದು ನಿಮ್ಗೆ ರೇಸಿಗೆ ಬಿಟ್ರಂತ ಯಾರು ಹೇಳಿದ್ರಮ್ಮ ನಿಮ್ಗೆ ಹೆಂಗೆ ಗೊತ್ತಾಯಿತು?
ಅವನೇ ಹೇಳ್ದ.
ಹಾಂ
ಅದು C C camera footage ನೋಡಿದ್ವಲ್ಲ ಸರ್, ಆವಾಗ ಬಾಯಿ ಬಿಟ್ಟರು ಸರ್ ಅವರು.
C C camera check ಮಾಡಿ ಅವನೇ ಬರ್ಬೇಕು ಸರ್.
ಹಾಂ.
ಬಾಯಿ ಬಿಟ್ಟರೆ ಮತ್ತು ಅವ್ರು ಟೇಷನ್ ಸುಳ್ಳು ಹೇಳಿದ್ದರಿಂದ ಅವರ ಟೇಷನಲ್ಲಿ ಅದೇ ಥರ ಬರ್ಕೊಂಡ್ರು ಸರ್ ಅವರು. ಅದೇ ಥರ ಬರ್ಕೊಂಡ್ರು. ಆಮೇಲೆ ಇಲ್ಲ ಸರ್ ಅದು ನನ್ಗೆ ಅನುಮಾನನೇ ಇದೆ ಅಂತ ಹೇಳಿದ್ಕೆ ಅವ್ರೇನಂದರು, ಫ್ರೆಂಡ್ಸ್ ಜೊತೆಗಿದ್ರಮ್ಮ ಅವರು, ಇವಾಗ ಇದನ್ನ ಕೊಲೆ ಮಾಡೋದಾಗಿದ್ರೆ ಅವರೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ರು ಹಂಗೆ ಹಿಂಗೆ ಅಂತ ಅಂದರು ಸರ್ ಅವರು. ಅದು ಇಷ್ಟಕ್ಕೆಲ್ಲ ಕಾರಣ ರಾಹುಲೇ ಸರ್.
ಇಷ್ಟೆಲ್ಲ ಕಾರಣ ಯಾರಮ್ಮ? ಹ್ಞೂ ಹ್ಞೂ
ರಾಹುಲ್ ಆದಿ ಸರ್.
ಆದಿ ಸೆಂಟ್ರಿಗೆ ಇದ್ಕೊಂಡು ಅವನು ಮಾತಾಡ್ತಿರ್ಲಿಲ್ಲ ಸರ್.
ಏನು ಬೆಟ್ಟಿಂಗ್ ಏನಾರು ಕಟ್ಟಿ
ಅವನೇ ಸರ್. ಏನೇ ಸರ್ ಗೊತ್ತಿಲ್ಲ
ಅದೇ ಈ ಬೆಟ್ಟಿಂಗ್ ಏನು ಕಟ್ಟಿರಲಿಲ್ಲ ಸರ್, ಅವನೇನೋ ಬೆಟ್ಟಿಂಗ್
ಮಾಡಿದ್ರಾ ಹೆಂಗೆ?
ನಮಗೆ.
ಆಡಿದ್ನಂತೆ ರಾಹುಲ್ ಅನ್ನೋನು. ಅದು ಯಾವುದೋ ಊರಿಗೆ ಹೋದಾಗ ನಾನು ಬೆಟ್ಟಿಂಗ್ ಆಡಿದೆ, ಇಪ್ಪತ್ತು ಸಾವಿರ ಗೆದ್ಕೊಂಬಂದಿದ್ದೆ ಹಂಗೆ ಹಿಂಗೆ ಅಂತ ಇವನಿಗೆ ಸುಮ್ಮ ಸುಮ್ಮನೆ ಉಬ್ಬಿಸಿ ರಾತ್ರಿ ಇವ್ನು ಬರೋ ಥರ ಮಾಡ್ಕೊಂಡು ಅಲ್ಲೇನು ಮಾಡಿದಾರೆ ಅಂತಲೇ ಗೊತ್ತಾಗಿಲ್ಲ ಸರ್.
ಹ್ಞೂ ಹ್ಞೂ
ನಮಗೆ ಅನುಮಾನ ಇತ್ತು.
ಹ್ಞೂ
ಸರ್ ಕೇಳಿದ್ವಿ, ಈ ಥರ ಹಿಂಗೈತೆ ಸರ್, ಇದು ತಪ್ಪಾಗಿದೆ ಅಂದಿದ್ದಕ್ಕೆ ಇಲ್ಲಮ್ಮ ಅದು ಆಕ್ಸಿಡೆಂಟೇ ಅಂತ ಹೇಳಿದ್ರು ಸರ್.
ಹ್ಞೂ
ಮತ್ತು ಅವರೂ ಏನು ಇದು ಅಲ್ಲಿಗೆ ಮಾತು ಮುಗಿಸಿ ಅಲ್ಲಿಗೆ ಅವರು ಕೈ ಬಿಟ್ಟರು, ನಾವು ಏನೂ ಕೇಳಲಿಲ್ಲ.
ಏನು ಮಾಡ್ಬೇಕಂತೀರಮ್ಮ ಮುಂದೆ?
ಇವಾಗ ಅದು ಸ ಅವರು ಪರಿಹಾರನೂ ಏನೂ ಇದು ಮಾಡಲಿಲ್ಲ ಮತ್ತು.